Emotional damage.
ನೋಡು, ಹುಡುಗ ಸ್ವಲ್ಪ ನೋಡೋದಿಕ್ಕೆ ಒರಟು ತರ ಇದ್ದಾನೆ, ಅನ್ಸರ್ಸ್ಕೊಂಡು ಹೋಗು, ತಿಳಿತಾ?
ಅಕ್ಕ ಹೇಳಿ ಕೇಳಿಸ್ತಾ? ಅಡ್ಜಸ್ಟ್ ಮಾಡ್ಕೊಂಡು ಹೋಗು, ಸರಿನಾ?
ಚಿಕ್ಕಳ್ಳಿ, ಎಷ್ಟು ನಾಚ್ಕೋತೀಯ.
ನಾಚ್ಕೆ ನೋಡು.
ಬಾರಿ ಹೋಗೋಣ, ನಮ್ದೇನ್ ಕೆಲ್ಸ.
ಬನ್ನಿ ಅಕ್ಕ, ಹೋಗೋಣ.
ಅಯ್ಯೋ, ಕೇಕ್ ಯಾಕೆ ಬಿಟ್ಟಿದ್ದೀರಾ?
ಬಿಚ್ಚಲೇಬೇಕಲ್ವಾ?
ಯಾಕೆ?
ಫಸ್ಟ್ ನೈಟ್ ಅಲ್ವಾ?
ಓ ಹೌದಾ, ಸಾರಿ, ಗೊತ್ತಾಗ್ಲಿಲ್ಲ.
ಎಲ್ಲೋಗ್ತಾ ಇದ್ದೀರಾ? ಫಸ್ಟ್ ನೈಟ್ ನಮ್ದು ನಿಮ್ದು ಅಲ್ವಾ? ಹಾಲ್ ತರ್ಲಿಲ್ವಾ?
ಹಾ, ಯಾಕೆ ನೀವು ಕುಡಿದು ಬರ್ಲಿಲ್ವಾ?
ಫಸ್ಟ್ ನೈಟಲ್ಲಿ ಹುಡುಗಿ ಅಲ್ವಾ ಹಾಲ್ ತರೋದು?
ಹೌದಾ?
ಹಾಂ.
ಅಯ್ಯೋ, ಕೊಟ್ರು ನನಗೆ ಅಂತ ನಾನು ಕುಡಿದ್ಬಿಟ್ಟು ಬಂದೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಅಲ್ಲ, ನಿಮ್ಗೆ ಏನ್ ಮಾಡೋದು?
ಮಲ್ಕೊಳ್ಳೋದು.
ನಾನು
ಇಲ್ಲೇ ಇಲ್ಲೇ ಇಲ್ಲೇ.
ಆ ನಮ್ದು ಮರ್ಯಾದೆ ಫ್ಯಾಮಿಲಿ. ನಿಮ್ ಜೊತೆ ಮಲಗಿದ್ ಯಾರಾದ್ರೂ ನೋಡಿದ್ರೆ ನಮ್ಮ ಮನೆ ಮರ್ಯಾದೆ ಏನಾಗ್ಬೇಕು?
ನಾನೇನ್ ಪಕ್ಕದ ಮನೆಯವ್ರ ಜೊತೆ ಮಲ್ಕೊಂತ ಹೇಳಿನ? ನನ್ ಜೊತೆ, ನನ್ ಜೊತೆ.
ಅಲ್ಲ, ನೀವು ಮದುವೆ ಮುಂಚೆ ನನಗಿದೆಲ್ಲ ಹೇಳೇ ಇಲ್ಲ.
ಇದನ್ನೆಲ್ಲ ಹೇಳ್ತಾರಾ? ಮದುವೆ ಆಗೋದು ಅದಕ್ಕೆ ತಾನೇ.
ಅಲ್ಲ, ನಮ್ಮಪ್ಪ ನೀವು ಮದ್ವೆನೇ ಆಗಿಲ್ಲ, ಆ ಪಕ್ಕದ ಮನೆ ಜ್ಯೋತಿ ಹತ್ರ ಯಾಕೆ ಹೋಗ್ತಾನೆ?
ಅದು ಅಕ್ರಮ ಸಂಬಂಧ, ಇದು ಸಕ್ರಮ ಸಂಬಂಧ.
ನಮ್ಮಪ್ಪ ಯಾಕೆ ಅವಾಗ ಅವಾಗ ಹೋಗ್ತಾನೆ?
ಅವಳಿಗೆ ಗಂಡ ಸತ್ತವನಲ್ಲ, ನಿಮ್ಮ ಅಪ್ಪ ಹೋಗಿ ಅವಾಗ ಅವಾಗ ಸಮಾಧಾನ ಮಾಡಿ ಬರ್ತಾರೆ.
ಅಯ್ಯೋ, ನನಗೆ ಹೇಳಿದ್ರೆ ನಾನು ಹೋಗಿ ಸಮಾಧಾನ ಮಾಡ್ತಿದ್ನಲ್ಲ.
ಹೆಣ್ಣು ಮಕ್ಕಳು ಹೆಣ್ಮಕ್ಳಿಗೆ ಸಮಾಧಾನ ಮಾಡಕ್ಕಾಗಲ್ಲ, ಹೆಣ್ಣು ಮಕ್ಕಳೇ ಮಾಡ್ಬೇಕು.
मजा आया।
Tak, tak, din, tak, g, tak, tak, din, tak, g, tak, ta, tak, tu.